ಸರ್, ಈಗ ಹಳ್ಳಿಕಾರ್ ಆ ಒಂದು ತಳಿಯನ್ನ ಅಭಿವೃದ್ಧಿ ಪಡಿಸೋದಾಗಿರ್ಬೋದು ಅಥವಾ ಆ ಒಂದು ತಳಿಯನ್ನ ಕರ್ನಾಟಕದ ಮೂಲೆ ಮೂಲೆ ಜನರಿಗೆ ತಲುಪಿಸೋ ಕೆಲಸನ ನೀವು ಮಾಡ್ತಾ ಇದ್ದೀರಾ. ಈಗ ರೇಸ್ಗಳನ್ನ ಕೂಡ ಮಾಡ್ತಾ ಇದ್ದೀರಾ, ಒಂದಷ್ಟು ರೇಸ್ಗಳನ್ನ. ಪ್ರಮುಖವಾಗಿ ಆ ಒಂದು ರೇಸ್ ನಡ್ಸಕ್ಕಂಥ ಸಂದರ್ಭದಲ್ಲೂ ಅಷ್ಟೇ ಒಂದು ಕರುಗಳಿರ್ಬೋದು, ದನಗಳಿರ್ಬೋದು, ಸಾಕುವಂತ ಒಂದು ಆ ಬಾಂಧವ್ಯ ಇರುತ್ತೆ. ಅಂದ್ರೆ ಒಂದು ತಾಯಿಯ ಪ್ರೀತಿಯನ್ನ ಕೂಡ ನೀವು ಕರುಗಳಿಗೆ ತೋರಿಸ್ತಾ ಇದ್ದೀರಾ. ಆ ಒಂದು ಬಾಂಧವ್ಯ ಹೇಳೋದಾದ್ರೆ
ಅಣ್ಣ, ಹಳ್ಳಿಕಾರ ಅಂತಂದ್ರೆ ನನಗೆ ನನ್ನ ಜೀವ ಒಂದ್ ಕಡೆ ಇಕ್ಬಿಟ್ಟು ಹಳ್ಳಿಕಾರ್ ದನ ಒಂದ್ ಕಡೆ ಇಕ್ಕಿದ್ರೆ ನನ್ಗೆ ದನನೇ ಅಂತ. ಎಂತ ಇದು ಸಿಚುವೇಶನ್ ಬಂದ್ರು ದನ ಅಂತ ನಾನು ಬಿಟ್ಟಿಲ್ಲ ಅಣ್ಣ. ಹಳ್ಳಿಕಾರ್ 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 ನನಗೆ ಸಿಕ್ಕಿದ ವೇದಿಕೆಗಳಲ್ಲೆಲ್ಲ ನಾನು ಹಳ್ಳಿಕಾರ್ ಅಂತ ಬಳಸಿದ್ದೀನಿ. ಇವತ್ತು ಅದನ್ನ ನನಗೆ ಯಾರು ಹಳ್ಳಿಕಾರ್ ಒಡೆಯ ಅಂತ ಕೊಟ್ರು, ಯಾಕೆ ಕೊಟ್ರು ಅದನ್ನ ಬೇಕಾಗಿರೋ ಒಂದು ಎಪಿಸೋಡ್ ಮಾಡ್ರಿ. ನಾನಾಗ ನಾನೇನೆ ಬೋರ್ಡ್ ಹಾಕೊಂಡು ನಾನು ಹಳ್ಳಿಕಾರ್ ಒಡೆಯ, ನಾನು ಹಳ್ಳಿಕಾರ್ ಒಡೆಯ ಅಂತ ನಾನು ಎಲ್ಲೂ ಹೋಗಿ ಹೇಳ್ಕೊಂಡಿಲ್ಲ. ಕೊಟ್ಟಿರೋ ಬಿರ್ದಕ ನಾನು ಅರ್ಹನಾಗಿ ಅದನ್ನ ಹೇಳ್ಕೊಂತೀನಿ ಬಿಟ್ರೆ, ಇವತ್ತು ಜೈ ಹಳ್ಳಿಕಾರ ಅಂತ ಹಾಕೊಂಡಿದ್ದೀನಿ ಅಣ್ಣ. ಇವ್ರಿಗೂ ಅಭಿಮಾನ ಇದ್ರೆ ಮಾಡಿ ಹಾಕೊಂಡು ಬಟ್ಟೆಗಳೆಲ್ಲ ಹಳ್ಳಿಕಾರ ಹಳ್ಳಿಕಾರ ಅಂತ ಹಾಕೊಂಡು ಓಡಾಡ್ಲಿ ಅಣ್ಣ ರೋಡಲ್ಲಿ. ನಾನು ಬೇಡ ಅಂತ ಹೇಳಿದ್ದೀನಿ ಅಣ್ಣ. ನನ್ನ ಪ್ರಶ್ನೆ ಮಾಡ್ತಕ್ಕಂಥ ದೊಡ್ಡ ಮನುಷ್ಯರಿಗೆ ನಾನು ಹೇಳೋದು, ಇದು ಹರಿಯೋ ನೀರು, ದೊಣ್ಣೆ ನಾಯಕನ ಅಪ್ಪಣೆ ಯಾಕಣ್ಣ ಬೇಕು? ಇದು ಜ್ಞಾನ ಎಷ್ಟು ಬೇಕೋ ತಿಳಿಸ್ಲಿ. ನಾನು 10 ಪಟ್ಟು ತಿಳಿಸ್ರೆ ನೀನ್ ನನ್ಕಿನ್ನ ಕಿಲಾಡಿ, 20 ಪಟ್ಟು ತಿಳ್ಸೋಗು, ಯಾರ್ ಬೇಡ ಅಂತವ್ರೆ. ಒಂದು ಬ್ಯಾನರ್ ಹಾಕಕ್ ಯೋಚನೆ ಮಾಡ್ತಾರೆ, ಬ್ಯಾನರ್ ಖರ್ಚು ಎಷ್ಟು, 100 ರೂಪಾಯಿ ನಾವ್ಯಾಕೆ ಖರ್ಚು ಮಾಡ್ಬೇಕು ಅಂತ. ನಾನು ಅಣ್ಣ ಏನ್ ಖರ್ಚು ಮಾಡಿದೀನಲ್ಲ ಆ ದುಡ್ಡು ಅದು ಈ ಕರೆಕ್ಟಾಗಿ ಇಷ್ಟೇ ದುಡ್ಡು ಅಂತ ಹೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಾ. ಇಡೀ ಜನತೆ ಗೊತ್ತು ಏನ್ ಅನ್ನೋದು. ವರ್ತೂರಲ್ಲಿ ಬಂದ್ಬಿಟ್ಟು ಇಡೀ ಸುತ್ತಮುತ್ತ ಗ್ರಾಮ ಎಲ್ಲಿಗ್ ಬೇಕಾದ್ರೂ ಹೇಳ್ರಿ, ಆನೇಕಲ್ ಟೌನ್ ನಿಂಕ ಹಿಡ್ದು ಹೊಸಕೋಟೆ ಟೌನ್ ವರ್ಗೂನು ಎತ್ತುಗಳು ಯಾರೇ ಕಟ್ಟಿರ್ಬೋದು, ಎಲ್ಲೇ ಇರ್ಬೋದು. ಒಂದು ಪ್ರೋಗ್ರಾಮ್ ಅಂತ ಬಂದವಾಗ ಎಲ್ರ ಕಿವಿಗೆ ಬರೋದು Varthuru Santhosh ಅಂತ. ಯಾಕೆ 1 ರೂಪಾಯಿ ಇಲ್ದಿರ ಹೋಗಿ ಕಾರ್ಯಕ್ರಮಗಳು ನೈಟು ಆಗಲ್ಲ ಅಂದಿರ ಮಾಡ್ಕೊಟ್ಬಿಟ್ಟು ಬಂದಿದ್ದೀನಿ ಅಣ್ಣ. ಇವಾಗೂ ಮಾಡಿದ್ದೀನಿ, ಮುಂದಕ್ಕೂ ಮಾಡ್ತೀನಿ. ಯಾರೇ ಇರ್ಬೋದು, ಇಡೀ ಕರ್ನಾಟಕದಾಗ ಎಲ್ಲಿಂದ ಕರೀರಿ, ನನಗೆ ಸಮಯ ಇದ್ರೆ ಬಂದು ಮಾಡ್ಕೊಟ್ಬಿಟ್ಟೆ ಬರ್ತೀನಿ. 1 ರೂಪಾಯಿ ನಾನು ಎಲ್ಲೂ ತಕೊಂಡಿಲ್ಲ. ಯಲಹಂಕದವ್ರು ಖುಷಿಯಿಂದ ನನಕ ಆ ಎಣ್ಣೆ ಹೆಸರು ನನ್ಗೆ ಗೊತ್ತಾಗ್ತಾ ಇಲ್ಲ, ದೇವಸ್ಥಾನಕ್ಕೆ ಕರ್ಸಿದ್ರು, ಅವ್ರು ಋಣ ಇಕ್ಕೊಂಬಾರ್ದು ಅಂತ ಅಂದ್ಬಿಟ್ಟು 50,000 ಕೊಟ್ರು ನನ್ಗೆ ಏನನ್ನ ಮಾಡ್ಸಾಕು ಅಂತ. ಬೆಳ್ಳಿದ್ ಮಾಡ್ಸಾಕಿದ್ದೀನಿ ಎತ್ಕೆನೇನೆ, ನಾನು ಅದ್ರನ್ನೇನ್ ತಕೊಂಬಂದು ತಿಂದಿಲ್ಲ. ಇಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇರ್ರಿ, ಎತ್ ಸಾಕೋದು ಏನಂತ ತೋರಿಸ್ತೀನಿ. ಎಮ್ಮೆ ಇತ್ತು ಮೊನ್ನೆ ತೀರ್ಕೊಂಡ್ಬಿಟ್ಟೈತೆ, ಹರಿಯಾಣದಿಂದ ಎಮ್ಮೆ ತರ್ಸಿರೋದು, ಹಾಲು ಆಟ್ಬೇಕು ಎತ್ಕ ಅಂದ್ಬಿಟ್ಟು. ಎತ್ತು ನೋಡ್ಬೋದು, ಎಲ್ರೂ ಎತ್ತು ಕಟ್ಟವ್ರೆ, ಎಲ್ರೂ ಸಾಕವ್ರೆ, ಎಲ್ರೂ ಮಾಡವ್ರೆ ಅಂತಾರೆ. ಯಾಕೆ ಜನಕ್ಕೆ ತೋರ್ಸಿಲ್ಲ ನೀವು? ಯಾಕೆ ಬಂದ್ ಹೇಳಿಲ್ಲ? ಯಾಕೆ ಬಂದ್ ಅದ್ರ ಪರ ನಿಂತಿಲ್ಲ ಅಲ್ವಾ? ಇವತ್ತೆಲ್ಲೋ Varthuru Santhosh ಬಂದ್ ನಿಂತ್ಬಿಟ್ಟು ಹಳ್ಳಿಕಾರ್ ಒಡೆಯ ಅಂತ ತಕೊಂಡ್ಬಿಟ್ಟ ಅಂತ ಅಂದವಾಗ ಯಾರು ಇದೇನು ಎತ್ತ ಅಂದವಾಗ ಅದನ್ನ ತಿಳಿಸ್ದವಾಗ ಎಲ್ಲಪ್ಪ ಹೋಗಿದ್ದೆ, ಯಾಕೆ ನೀನ್ ತಿಳಿಸಿಲ್ಲ, ನೀನ್ ತಿಳಿಸ್ಬೇಡ ಅಂತ ಯಾರಾದ್ರೂ ಹೇಳಿದ್ರಾ? ಇಲ್ಲ ಮೀಡಿಯಾ ಅಂತ ಸಿಕ್ಕದವಾಗ ಅಣ್ಣ ವೇದಿಕೆಗಳು ನಾನು ಸ್ವಾಗತ ಮಾಡಿ ತೋರ್ಸಿದ್ದೀನಿ, ಮಾಡ್ರಿ ಈ ತರ ಬಗ್ಗೆ ಅಂತ. ಇದುವರೆಗೂ ಬಂದಿದ್ದೀನಿ, ಯಾವ್ದು ವಿಧಾನಸೌಧನಲ್ಲಿ ಬಂದ್ಬಿಟ್ಟು ಅಲ್ಲಿ ತೋರ್ಸಿದ್ದೀನಿ, ಅಣ್ಣ ಇದು ನಮ್ ದನಕ್ಕೆ ಏನ್ ಕೊಟ್ರಿ ನೀವು ಅಂದವಾಗ ಈ CM ಅವ್ರ ಕಡೆಯಿಂದ ಇಡೀ ಹೋಬ್ಳಿ ಹೋಬ್ಳಿಕೂನು ಹಳ್ಳಿಕಾರ್ ರೇಸ್ ಮಾಡ್ಬೋದು ಅಂತ ಪರ್ಮಿಷನ್ ಬಂತು. ಎಲ್ಲಣ್ಣ ನಮ್ ಕಾಂಟ್ರಿಬ್ಯೂಷನ್ ಇಲ್ದಿರ ನಾನು ಏನು ಸುಮ್ನೆ ನಾನು ಹಳ್ಳಿಕಾರ್ ಒಡೆಯ ಹಳ್ಳಿಕಾರ್ ಇದು ಅಂತ ನಾನು ಹಾಕೊಂಡಿಲ್ಲ ಅಣ್ಣ. ಅದ್ರ ಸೇವೆ ಮಾಡಕ ನನಗೆ ಅವಕಾಶ ಸಿಕ್ಕೈತೆ, ನಾನು ಸಾಯೋವರೆಗೂ ಮಾಡ್ತೀನಿ ಅಣ್ಣ.